ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಭಾರತ್ ಮಾತೆ ಜೈ. ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ಮೊದಲನೇದಾಗಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ ಬನ್ನಿ ನೇರವಾಗಿ ವಿಷಯಕ್ಕೆ ಬರೋಣ. ನೋಡಿ, ನಮ್ಮ ಹಿಂದ್ಗಡೆ ಒಂದು ಫೋಟೋ ಕಾಣ್ತದೆ. ಈ ಫೋಟೋದಲ್ಲಿರುವಂತವ್ರು ಅಂಕಿತ್ ತಿವಾರಿ ಅಂತೇಳಿ, ಅಲಿಯಾಸ್ ಅಫ್ತಾಬ್ ಖಾನ್ ಅಂತೇಳಿ. ನೋಡಿ, ಈ ಮುಲ್ಲಾ ಏನ್ ಕೆಲಸ ಮಾಡ್ತಾನೆ, ಈ ಬೋಳಿ ಮಗನ ಕೆಲಸ ಏನಂದ್ರೆ ಇವನು ಟಾರ್ಗೆಟ್ ಇರೋದೇ ಹಿಂದೂ ಹುಡುಗಿಯರನ್ನ. ನೋಡಿ, ಈ ಅಫ್ತಾಬ್ ಖಾನ್ ಏನ್ ಮಾಡ್ತಾನೆ ನೋಡಿ, ಇವನು ಬಿಹಾರ್ ರಾಜ್ಯದ ಪೂರ್ಣಿಯಾ ಜಿಲ್ಲೆಯ ಒಂದು ವೇಶ್ಯಾವಾಟಿಕೆ ಅಡ್ಡದಲ್ಲಿ ಸಿಕ್ಕಂತ ಅಂಕಿತ್ ತಿವಾರಿ ಅನ್ನುವ ನಾಮರ್ದ ಪಾಕಿಸ್ತಾನದ ಸೂಳೆ ಮಗ. ಇವನು ತನ್ನ ಹೆಸರನ್ನ ಬದಲಾಯಿಸಿ ತನ್ನ ಕಾರಿನ ಮೇಲ್ಗಡೆ ಜೈ ಶ್ರೀರಾಮ್, ಜೈ ಹನುಮಾನ್, ನಾನು ಹನುಮ ಭಕ್ತ, ನನ್ನ ಹೆಸರು ಅಂಕಿತ್ ತಿವಾರಿ ಅಂತೇಳಿ ಸುಳ್ಳನ್ನ ಹೇಳಿ ಸುಳ್ಳು ಕತೆ ಕಟ್ಟಿ ನೇರವಾಗಿ ಹಿಂದೂ ಹುಡುಗಿಯರನ್ನ ಟಾರ್ಗೆಟ್ ಮಾಡಿ ಲವ್ ಮಾಡೋದು, ಅವರನ್ನ ಜಿಹಾದಿನ ಅಡ್ಡನಲ್ಲಿ ಬೀಳಿಸೋದು, ಅವಳಿಗೆ ಹಣದ ಆಸೆಯನ್ನು ತೋರಿಸಿ ಮದುವೆ ಆಗುತ್ತೀನಿ ಅಂತೇಳಿ ನಂಬಿಸಿ ಮತ್ತೆ ಮುಂದೆ ಅವಳನ್ನ ವೇಶ್ಯಾವಾಟಿಕೆ ಅಡ್ಡದಲ್ಲಿ ಹಾಕಿದ್ದು ಇದೇ ಬೋಳಿ ಮಗ ಅಫ್ತಾಬ್ ಖಾನ್ ಅಂತೇಳಿ. ಇವನು ಬಿಹಾರ್ ಜಿಲ್ಲೆಯ ಮೂಲ ನಿವಾಸಿ, ಅಲ್ಲಿನ ನಿವಾಸಿ. ಇವನು ಪಾಕಿಸ್ತಾನದ ಮನಸ್ಥಿತಿ ಹೊಂದಲು ಕಾರಣ ಏನಂದ್ರೆ ಹಣದ ಆಸೆಗೋಸ್ಕರ. ಹಣದ ಆಸೆಗೋಸ್ಕರ ಹಿಂದೂ ಹುಡುಗಿಯರನ್ನ ಲವ್ ಮಾಡೋದು, ಅವಳನ್ನ ಪುಸಲಾಯಿಸೋದು, ಅವಳನ್ನ ಮದುವೆ ಆಗ್ತೀನಿ ಅಂತ ನಂಬೋದು, ಆಮೇಲೆ ವೇಶ್ಯಾವಾಟಿಕೆಗೆ ಅಡ್ಡೆಗೆ ಕಳಿಸುವಂತ ಕೆಲಸ ಇವತ್ತು ಈ ನಾಮರ್ದ ದೇಶದ್ರೋಹಿಯಿಂದ ಪ್ರಕರಣವನ್ನು ಬೆಳಕಿಗೆ ಬಂದಿದೆ. ಸ್ನೇಹಿತರೆ, ಇವತ್ತು ಬಿಹಾರದಲ್ಲಿ ವೇಶ್ಯಾವಾಟಿಕೆ ತುಂಬಾ ನಡೀತಾ ಇದೆ ಅಂತ ಕಂಪ್ಲೇಂಟ್ ಬರುತ್ತೆ ಪೊಲೀಸ್ ಸ್ಟೇಷನ್ಗಳಿಗೆ. ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾರೆ, ಆ ಪೊಲೀಸ್ ಅಧಿಕಾರಿಗಳು ರೇಡ್ ಮಾಡ್ತಾರೆ. ವೇಶ್ಯಾವಾಟಿಕೆಯ ಅಡ್ಡದ ಮೇಲೆ ರೇಡ್ ಮಾಡಿದಾಗ ಆ ಪ್ರಕರಣ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಸ್ನೇಹಿತರೆ, ಇವನ ಮೂಲತಃ ಹೆಸರು ಅಫ್ತಾಬ್ ಖಾನ್ ಅಂತೇಳಿ. ಇವನು ಬಿಹಾರದ ರಾಜ್ಯದ ಪೂರ್ಣಿಯಾ ಜಿಲ್ಲೆ ಎನ್ನುವ ಈ ನಾಮರ್ದ ಬೋಳಿ ಮಗನ ಕೆಲಸ ಹಿಂದೂ ಹುಡುಗಿಯರ ಟಾರ್ಗೆಟ್. ಈ ಹಿಂದೂ ಹುಡುಗಿಯರನ್ನ ಮೋಸ ಮಾಡಿ ಅವಳನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸಿ ಅವಳನ್ನ ಮತ್ತೆ ಮದುವೆ ಆಗ್ತೇನೆ ಅಂತ ನಂಬಿಸಿ ಹಣದ ಆಸೆಗೋಸ್ಕರ ಈ ರೀತಿಯಾಗಿ ಮುಗ್ಧವಾದಂತ ಹಿಂದೂ ಹುಡುಗಿಯರನ್ನ ಈ ರೀತಿಯಾಗಿ ವೇಶ್ಯಾವಾಟಿಕೆ ಅಡ್ಡದಲ್ಲಿ ಅವರನ್ನ ಸಿಲುಕಿಸಿ ಅವಳನ್ನ ಚಿತ್ರಹಿಂಸೆ ನೀಡುತ್ತಿರುವುದು ಇವತ್ತು ಪ್ರಕರಣ ಬೆಳಕಿಗೆ ಬಂದಿದೆ. ಸ್ನೇಹಿತರೆ, ನಾನು ನಿಮಗೆ ನೇರವಾಗಿ ವಿಷಯ ಕೇಳ್ತೀನಿ, ಹಿಂದೂ ಹುಡುಗಿಯರಿಗೆ ನೇರವಾಗಿ ವಿಷಯ ಹೇಳ್ತೀನಿ. ನಿಮಗೆ ಇವತ್ತು ಸಾಕಷ್ಟು ನೋಡ್ಬೋದು ದೇಶದಲ್ಲಿ ಏನೆಲ್ಲ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಗಮನಿಸಿದ್ರ. ಇವತ್ತು ಕೇರಳ ಲವ್ ಸ್ಟೋರಿ ಆಗ್ಬೋದು, ಕಾಶ್ಮೀರ್ love story ಆಗ್ಬೋದು, ಇವತ್ತು ದೆಹಲಿ love story ಆಗ್ಬೋದು. ಇವತ್ತು ಬೇಕಂತಲೇ ಈ ಖಾನ್ಗಳ ಕೆಲಸ ಏನಂದ್ರೆ ಹಿಂದೂ ಹುಡುಗಿಯರನ್ನ Love ಮಾಡೋದು, ಆಮೇಲೆ ಪುಸಲಾಯಿಸಿ ಅವಳನ್ನ ಮದುವೆ ಆಗುತ್ತೇನಂತೆ ನಂಬಿಸಿ ಮೋಸ ಮಾಡೋದು, ಮತಾಂತರ ಮಾಡುವುದು, ಮತ್ತೆ ಬೇರೆ ಬೇರೆ ದೇಶಗಳಿಗೆ ವಿದೇಶಗಳಿಗೆ ಅವಳನ್ನ ಮಾರುವುದು, ಅಥವಾ ಇದೇ ದೇಶದಲ್ಲಿ ವೇಶ್ಯವಾಟಿಕೆ ಮಾಡುವಂತ ಕೆಲಸಕ್ಕೆ ಹಿಂದೂ ಹುಡುಗಿಯರನ್ನ ಬಳಸ್ತಿದ್ದಾರೆ. ಆದ್ರೆ ನಮ್ಮ ಹಿಂದೂ ಹುಡುಗಿಯರಿಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನೋಡ್ಬೋದು, ಇದು ಅಂಕಿತ್ ತಿವಾರಿ ಅಲಿಯಾಸ್ ಅಫ್ತಾಬ್ ಖಾನ್ ಅಂತೇಳಿ ತನ್ನ ಧರ್ಮದ ಹೆಸರನ್ನ ಇಟ್ಕೊಳ್ಳಲಾರ್ದೆ ಇವತ್ತು ಹಿಂದೂ ದೇವರ ಹೆಸರನ್ನ ಇಟ್ಟುವುದು, ಅವನು ಹನುಮ ಭಕ್ತ, ಅವನ ಹೆಸರು ಅಂಕಿತ್ ತಿವಾರಿ ಅಂತೇಳಿ ಈ ರೀತಿ ಇಟ್ಟುಕೊಂಡು ಹಿಂದೂಗಳನ್ನ ಮೋಸ ಮಾಡ್ತಿದ್ದಾರೆ. ಹಿಂದೂಗಳನ್ನ ಮೋಸ ಮಾಡೋಕೆ ಇದಂತೂ ಕೂಡ ಷಡ್ಯಂತ್ರ. ಆದ್ರೆ ನಮ್ಮ ಹುಡುಗಿಯರಿಗೆ ಅರ್ಥ ಆಗ್ತಾ ಇಲ್ಲ. ಸ್ನೇಹಿತರೆ, ತಾವು ಈ ವಿಡಿಯೋ ಗಮನಿಸಿರ್ಬೋದು. ಇಂತಹ ಅಂಕಿತ್ ತಿವಾರಿ ಎನ್ನುವ ಅಲಿಯಾಸ ಅಫ್ತಾಬ್ ಖಾನ್ ಅನ್ನುವ ಬೋಳಿ ಮಕ್ಕಳು ಇವತ್ತು ನಮ್ಮ ದೇಶದಲ್ಲಿ ಸಾಕಷ್ಟಿದ್ದಾರೆ. ಇಂತಹ ಬೋಳಿ ಮಕ್ಕಳಿಗೆ ಏನ್ ಮಾಡ್ಬೇಕಂದ್ರೆ ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು. ಯಾರು ಈ ರೀತಿಯಾಗಿ ಹಿಂದೂಗಳನ್ನ ಮತಾಂತರ ಮಾಡ್ತಾರೆ, ಮೋಸ ಮಾಡ್ತಾರೆ, Love Jihad ನಲ್ಲಿ ನಮ್ಮ ಹುಡುಗಿಯರನ್ನ ಬಳಸ್ಕೋಗ್ತಾರೆ, ಯಾರು ಹಿಂದೂ ಹುಡುಗಿಯರನ್ನ Love ಮಾಡ್ತೀನಿ, ಮದುವೆ ಆಗ್ತೀನಿ, ಮೋಸ ಮಾಡಿ ಇಂತಹ ಅಫ್ತಾಬ್ ಖಾನ್ ಅನ್ನುವ ಬೋಳಿ ಮಕ್ಕಳಿಗೆ ಸರ್ಕಾರ ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು. ಇವರಿಗೆ ತಕ್ಷಣ ಶಿಕ್ಷೆ ಆಗ್ಬೇಕಂದ್ರೆ ಅವರನ್ನ ಎನ್ಕೌಂಟರ್ ಮಾಡಬೇಕು. ಈ ರೀತಿಯಾಗಿ ಹಿಂದೂ ಧರ್ಮದ ಹೆಸರಿಟ್ಟುಕೊಂಡು ಈ ರೀತಿಯಾಗಿ ಇಲ್ಲ ಸಲ್ಲದ ಹುಡುಗಿಯರನ್ನ ಮೋಸ ಮಾಡುವುದು, ಆರೋಪ ಮಾಡುವುದು, ಅವರನ್ನ ಚಿತ್ರಹಿಂಸೆ ಮಾಡೋದು, ಈ ರೀತಿಯಾಗಿ ಅವರನ್ನ ವೇಶ್ಯಾವಾಟಿಕೆಗೆ ತಳ್ಳುವಂತ ಇವತ್ತು ಮಾನಸಿಕವಾಗಿ ಈ ರೀತಿಯಾಗಿ ಜಿಹಾದಿಗಳು ನಡೀತಾ ಇದೆ. ಇದು ಒಂದು ಕೂಡ Jihad ಅನ್ಬೋದು. ಸ್ನೇಹಿತರೆ, ನಾವು ನೀವು ಕೂಡ ಇವತ್ತು ಪ್ರತಿಯೊಬ್ಬರು ಗಮನಿಸಬೇಕು. ಇಂತಹ ಪ್ರಕರಣಗಳು ನಾವು ಪ್ರತಿಯೊಬ್ಬರು ಕೂಡ ಖಂಡಿಸಬೇಕು. ಯಾಕಂದ್ರೆ ಇವತ್ತು ಹಿಂದೂಗಳಿಗೆ ಏನಾಗ್ತಿದೆ, ಹಿಂದೂ ವಿದ್ಯಾರ್ಥಿಗಳಿಗೆ, ಹಿಂದೂ ಹುಡುಗಿಯರಿಗೆ ಏನಾಗ್ತಿದೆಪ್ಪ ಅಂದ್ರೆ ಮೋಸದ ಆಮಿಷಕ್ಕೆ ನೀವು ಬಲಿ ಆಗ್ತಿದ್ದೀರ, ಮೋಸದ ಆಮಿಷಕ್ಕೆ ನೀವು ಬಲಿ ಆಗ್ತಿದ್ದೀರ. ಅದನ್ನ ತಡೆಗಟ್ಟುವುದೇ ನಮ್ಮ ಕೆಲಸ. ದಯವಿಟ್ಟು ಹಿಂದೂ ಹುಡುಗಿಯರಲ್ಲಿ ನಾನು ವಿನಂತಿ ಮಾಡ್ತೀನಿ, ಈ ರೀತಿಯಾಗಿ ಮೋಸ ಹೋಗಿ ಸಾಯುವುದಕ್ಕಿಂತ ಮುಂಚೆ, ಈ ರೀತಿಯಾಗಿ ಮೋಸ ಹೋಗಿ ಸಾಯುವುದಕ್ಕಿಂತ ಮುಂಚೆ ಮೊದಲೇ ನೀವು ಜಾಗೃತಿಯಾಗಿ ಇಂತಹ ನಾಮರ್ದ ಅಂಕಿತ್ ತಿವಾರಿ ಅಲಿಯಾಸ ಅಫ್ತಾಬ್ ಖಾನ್ ಅನ್ನುವ ಬೋಳಿ ಮಕ್ಕಳಿಗೆ ನೀವು ಬಲಿಯಾಗುವುದಕ್ಕಿಂತ ಮುಂಚೆ ನಿಮ್ಮ ಜೀವನ ಜಾಗೃತಿಯಾಗಿರಬೇಕು. ನಿಮ್ಮ ಜೀವನ ಈ ರೀತಿಯಾಗಿ ನಿಮ್ಗೆ ಯಾರಾದರೂ ಟಾರ್ಚರ್ ಮಾಡಿದ್ರೆ, ತೊಂದರೆ ಮಾಡಿದ್ರೆ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ನೀಡಿ, ಕಂಪ್ಲೇಂಟ್ ಕೊಡಿ, ದೂರು ನೀಡಿ. ಈ ರೀತಿಯಾಗಿ ನನಗೆ ಮೋಸ ಮಾಡ್ತಿದ್ದಾನೆ, ಈ ರೀತಿಯಾಗಿ ನೀವು ಮೋಸ ಹೋಗೋದಕ್ಕಿಂತ ಮುಂಚೆ ಭಾಳಷ್ಟು ವಿಚಾರ ಮಾಡಬೇಕು. ಹಿಂದೂ ಹುಡುಗಿಯರೇ ಟಾರ್ಗೆಟ್, ಇವತ್ತು ಕೆಲವು ಜಿಹಾದಿ ಪಾಕಿಸ್ತಾನದವರು ಹೆಂಗ್ ಮಾಡಕತ್ತಾರೆ ಅಂದ್ರೆ, ನೇರವಾಗಿ ಹಿಂದೂ ಹುಡುಗಿಯರನ್ನ ಬಳಸ್ಕೊಂಡು ಅವರನ್ನ ಮೋಸ ಮಾಡುವುದು, ಮತಾಂತರ ಮಾಡುವುದು. ಅದು ಕೂಡ ಆಗ್ಲಿಲ್ಲ ಅಂದ್ರೆ ಕಡೆಗೆ ಆಮೇಲೆ ಈ ರೀತಿಯಾಗಿ ವೇಶ್ಯಾವಾಟಿಕೆ ಅಡ್ಡದಲ್ಲಿ ನಿಮ್ಮನ್ನ ಸಿಗಿಸಿ ನರಳಿ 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 ನಿಮಗೆ ಸಾಯಿಸ್ತಾರೆ. ಅದಕ್ಕೆ ವಿಚಾರ ಮಾಡಬೇಕು ಪ್ರತಿಯೊಬ್ಬ ಹಿಂದೂಗಳು, ಹಿಂದೂ ಹುಡುಗಿಯರು ವಿಚಾರ ಮಾಡಬೇಕು. ಮೋಸದ ಜಿಹಾದ್ನ ಕೃತ್ಯಕ್ಕೆ ಬಲಿಯಾಗೋದಕ್ಕಿಂತ ಮುಂಚೆ ಸನಾತನ ಧರ್ಮದಲ್ಲಿ ಇರ್ರಿ, ಬದುಕ್ರಿ, ಸಾಯಿರಿ. ಅದನ್ನು ಬಿಟ್ಟು ಮತ್ತೊಬ್ಬರಿಗೆ ನೀವು ಇನ್ಸ್ಪಿರೇಷನ್ ಆಗಬೇಕು. ಅದನ್ನು ಬಿಟ್ಟು ಈ ರೀತಿಯಾಗಿ ನೀವು ಜಿಹಾದಿಗೆ ಬಲಿಯಾಗಿ ನಿಮ್ಮ ಜೀವನವನ್ನ ನರಕಕ್ಕೆ ಹೋಗಬೇಡ ಅಂತೇಳಿ ನಾನು ಈ ವಿಡಿಯೋದ ಮೂಲಕ ತಮಗೆ ಒಂದು ವಿನಂತಿಸ್ಕೊಳ್ತೇನೆ. ದಯವಿಟ್ಟು ಸ್ನೇಹಿತರೆ, ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ, ಮತ್ತೊಮ್ಮೆ ಈ ಥರ ಆಗಬಾರ್ದಂದ್ರೆ ಪ್ರತಿಯೊಬ್ಬರು ಕೂಡ ನಾವು ಜಾಗೃತಿ ಇರಬೇಕು. ಸಮಾಜದಲ್ಲಿ ಇಂಥ ಜಾಗೃತಿ ಕಾರ್ಯಕ್ರಮ ಸಾಕಷ್ಟು ನಡಿಬೇಕು. ಎಲ್ಲೆಲ್ಲಿ ಈ ರೀತಿಯಾಗಿ ಇದಾವೆ, ದಯವಿಟ್ಟು ತಾವು ಹತ್ತಿರದ ಪೊಲೀಸ್ ಠಾಣೆಗೆ ಅಥವಾ ಹುಡುಗಿಯ ಮನೆಯ ಪಾಲಕರಿಗೆ ತಾವು ಮಾಹಿತಿ ತಿಳಿಸಬೇಕಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತೀನಿ. ಯಾವುದ್ಯಾವುದೋ ವಿಡಿಯೋ ಶೇರ್ ಮಾಡ್ತೀರಾ, ಈ ವಿಡಿಯೋ ಶೇರ್ ಮಾಡಿ ನಮ್ಮ ಹಿಂದೂ ಹುಡುಗಿಯರಿಗೆ ರಕ್ಷಣೆ ಮಾಡಲಿಕ್ಕೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜಯ ಶ್ರೀರಾಮ್, ವಂದೇ ಮಾತರಂ.